Hi. Hello family members and welcome back to my channel.
Hi guys, welcome back to our new vlog. ನಾವು ಹೋಗ್ತಿದ್ವಿ ದಾವಣಗೆರೆ ಜಿಲ್ಲೆಯಲ್ಲಿ ಚನ್ನಗಿರಿ ತಾಲೂಕಲ್ಲಿರುವ ಸೂಳೆಕೆರೆ ಶಾಂತಿಸಾಗರ ಅನ್ನೋ ಪ್ಲೇಸಿಗೆ ಹೊಂಟಿವಿ.
ಏ ನಮ್ಮನ್ ತೋರ್ಸ್ಲಿ.
ಇದು ಏಷ್ಯಾದ ಎರಡನೇ ದೊಡ್ಡ ಕೆರೆ ಆಗೈತಿ. ಅದಕ್ಕೆ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಹೊಂಟವಿ. ಈ ವಿಡಿಯೋದಾಗ ಆ ಕೆರೆ ಹೆಂಗಿರುತ್ತ, ಅದು ಹೆಂಗ್ ಹೆಂಗ್ ಐತಿ, ಏನೋ ಬೋಟಿಂಗ್ ಎಲ್ಲ ಐತಂತ, ಅದು ಹೆಂಗಿರುತ್ತ ಅಂತಂದೆಲ್ಲ ತೋರಿಸ್ತಾನೆ ಈ ವಿಡಿಯೋದಾಗ. ಅಲ್ಲಿ ಹೋಗಿಂದ ತೋರಿಸ್ತಾನೆ. ಈಗ ಬಸ್ ತೆಗದ್ವಿ. ದಾವಣಗೆರೆಯಿಂದ ನಾವು 50 ರೂಪಾಯಿ ಚಾರ್ಜ್ ಐತಿ. ದಾವಣಗೆರೆ ಬಸ್, ಚನ್ನಗಿರಿ ಬಸ್ ಹತ್ರಿ ಅಲ್ಲಿ ತಲುಪ್ತಾರ. ಅಲ್ಲಿ ಹೋಗಿಂದ ಹೆಂಗ್ ಹೆಂಗ್ ಹೋಗ್ಬೇಕು, ಹೆಂಗ್ ಹೆಂಗ ಅಂತಂದು ಹೇಳ್ತೀವಿ ನಾವು ನಮ್ಮ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಸೂಳೆಕೆರೆ ಹೊಂಟಿವಿ. ಒಂದಿಬ್ರು ಅದಾರ, ಅವ್ರು ಅಲ್ಲೇ ಇರ್ಲಿ. ಪ್ರೈವೇಟ್ ಬಸ್ನಾಗ ಹೊಂಟವ್ರಿ ಎಲ್ಲರೂ.
ಏನ್ ಚಂದ ರೀ.
50 ರೂಪಾಯಿ ಟಿಕೆಟ್. ನೀವೇನಾದ್ರೂ ಹಾವೇರಿಯಿಂದ ಬಂದ್ರ, ಹಾವೇರಿಯಿಂದ ಆರಾಮ, ಹಾವೇರಿಯಿಂದ ದಾವಣಗೆರೆ ದಾವಣಗೆರೆಯಿಂದ 50 ರೂಪಾಯಿ ಚಾರ್ಜ್ ಐತಿ. ಚನ್ನಗಿರಿ ಬಸ್ ಹತ್ರಿ, ಅಲ್ಲಿ ಹೋಗಿ ಇಳೀರಿ. ಅಲ್ಲೇ ಹೆಂಗ ಏನೇನೋ ಬೋಟಿಂಗ್ ಐತಂತ, ಆ ಬೋಟಿಂಗ್ ಹೆಂಗಿರುತ್ತಂತ ಈ ವಿಡಿಯೋದ ನೋಡೋಣ.
ಫ್ರೆಂಡ್ಸ್, ನೋಡ್ತಿದ್ದಂಗೆ ಕೆರೆ ಬಂತು. ಕೆರೆ ತುಂಬ ದೊಡ್ಡದಿದೆ.
ಚಲೋ.
ಅಲ್ಲಿ ನೋಡ್ರಿ, ನೀರು ಕಾಣಿಸ್ತತಿ. ನೀರ್ ಜೊತೆ ಗುಡ್ಡ ಅದು ಇದೆಲ್ಲ ಕಾಣತತಿ ನೋಡಿ.
ಇಲ್ಲೇ ಸ್ಟಾರ್ಟ್ ಆಗಿದೆ ಪ್ರವಾಸಿ ತಾಣ. ಹಾಗಾಗಿ ಇವಾಗ ಶಾಂತಿ ಸಾಗರಕ್ಕಂತ ಬಂದ್ವಿ. ಅಣ್ಣ ನಮ್ಮ ಬಸ್ನಾಗ ಇಳಿಸಿದ್ರ 50 ರೂಪಾಯಿ ಟಿಕೆಟ್ ತಗೊಂಡ್ರೆ. ಇಲ್ಲಿನೂ 9:30 ಆಗೈತಿ, 10 ಗಂಟೆಗೆ ಓಪನ್ ಅಂತ. ನೀವೇನಾದ್ರೂ ಬಂದ್ರ ಸ್ಟಾರ್ಟಿಂಗ್ ಸೂಳೆಕೆರೆ ಅಂತ ಅಲ್ಲಿ ಸ್ಟಾಪ್ ಕೊಡ್ತಾರ, ಅಲ್ಲೇ ಇಳೀರಿ. ಯಾಕಪ್ಪ ಅಂತಂದ್ರ ಅಲ್ಲಿ ದೇವಸ್ಥಾನ ಅದನ್ನ ನೋಡ್ಕೊಂಡು ಇಲ್ಲಿ ಬರ್ಬೇಕಂತ.
Finally we reach Sulekere.
ನಾವು ಬಕ್ರಾ ಆಗ್ಬಿಟ್ವಿ, ಯಾಕಂದ್ರ ಅಲ್ಲಿ ದೇವಸ್ಥಾನ ಕೈ ಮುಗಿದು ಇಲ್ಲಿ ಬರ್ಬೇಕಂತ.
ಅದಕ್ಕ ನಾ ಹೇಳ್ದೆ ಅಂಟಿ ಮಾತ್ ಕೇಳ್ಬೇಡ್ರಿ ಅಂತೇಳಿ. ಅವ ನೀರೇ ಅದನಲ್ಲ,
ಬ್ರೋ,
ಆಂಟಿ ಹೇಳಿದ ತಪ್ಪ.
ನೀರೇ
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಅದನಲ್ಲ ಅಂಟಿ ಲವರ್.
ನೀರ ಆಂಟಿ ಅವ್ರ ಆಂಟಿ ಮಾತಿಗೆ ತಪ್ಪ.
ಈಗ ಹೋಗ್ಬರ್ರಿ ಹೋಗ್ಬರ್ರಿ, ಮತ್ತೆ ಹೋಗ್ಬರ್ರಿ.
ಏನಾತ್ಲೆ? ಒಂದ್ ತಾಸ ಅಂತಲೇ ಇದು ಚಪೋಕ
ಯಾವ್ದ ಮತ್ತೆ ಅಲ್ಲಿ ಹೆಂಗ್ ಮಾಡನ್ರಿ? ಇಲ್ಲಿ ಬ್ಯಾಗ್ ಇಡಕ್ಕೆ ಗಿಡಕ್ಕೆ ಏನು ಅನುಕೂಲ ಇಲ್ಲ ಅಲ್ಲಿ.
10:30 ಅಂತಲೇ.
ಇದನ್ನ ಇಲ್ಲೇ ಇಟ್ಟು ಹೇಳಿ ಹೋನ್ರಿ.
ಗಾಯ್ಸ್, ಕೆರೆ ದೊಡ್ಡ ಅಂದ್ರೆ ಎರಡನೇ ಕೆರೆ ಇದು ಸೂಳೆಕೆರೆ, ಇದು ಶಾಂತಿ ಸಾಗರ.
ಎಂತ ಕೆರೆ?
ಗಾಯ್ಸ್, ಎಂಟ್ರಿ ಮಸ್ತ್ ಐತಿ. ಈ ತರ ಟ್ರಿಪ್ಪಿಗೆ ಇದು ಎಂಟ್ರೆನ್ಸ್ ಮಾತ್ರ ಮಸ್ತ್ ಐತಿ.
ಐತಿ, ನಾನು ಮದ್ವೆ ಆಗಿ ನಾವೇನೋ ಚಲೋ ಚಲೋ ಪ್ಲಾನ್ ತಗೊಂಡೆ.
ಮೆಟ್ಲಿಕ್ಕಿದಾವು. ಇಲ್ಲೊಂದು ಕ್ಯಾಂಟೀನ್ ಐತಿ, ಅಲ್ಲಿ ನೋಡಕ ದೊಡ್ಡದ್ ಕಾಣತೈತಿ ಕೆರೆ. ದೊಡ್ಡದ್ ಕಾಣಕತೈತಿ ಅಂದ್ರೆ ಇದು ಏಷ್ಯಾದ ಮತ್ತ್ ದೊಡ್ಡ ಕೆರೆ, ಅದಕ್ಕೆ ಹೆಸರಿಟ್ರ. ಇಲ್ಲಿ ಕ್ಯಾಂಟೀನ್ ಐತಿ.
ಇವ್ರು ನೋಡಿ ಪುನೀತ್ ರಾಜ್ಕುಮಾರ್ ಇದಾರೆ.
ಬರ್ರಿ, ಪುನೀತ್ ರಾಜ್ಕುಮಾರ್ ಇದಾರೆ. ಅವ್ರಿಗೊಂದು ಹಾಯ್ ಹೇಳ್ತಾ ಸ್ಟಾರ್ಟ್ ಮಾಡೋಣ.
ಅದ ಅದ್ರಾಗ ಕೇಳ್ಕೊಂಡ್
ಇದ್ರಾಗ ಅಲ್ಲೇ ಏನೋ ಬೋಟಿಂಗ್ ಸ್ಟಾವು ಇಲ್ಲ. ನಾವು ಯಾಕ ಬಂದ್ರಂಗ್ ಕಾಣಲ್ಲ ನನಗೆ. ಇವತ್ತು ಐತಲ್ಲ ಕೇಳಲೆ.
ಕೇಳ ಅಣ್ಣನ್ ಕೇಳು.
ಇದು ಹೌದಲ್ಲೇ
ಏ ಹೌದಲೇ ಅಣ್ಣ, ಬೋಟಿಂಗ್ ಐತಣ್ಣ.
ತೋರಿಸ್ತೇನೆ ನೋಡಿ ಕೆರೆನ.
ಗಾಯ್ಸ್, ನಾವು ಬರೋದು ಅದಲ್ಲ ಅಲ್ಲಿ. ಗಾಯ್ಸ್, ಇದೆಲ್ಲ ನೀರು. ಅಣ್ಣ ಮೀನ್ ಹಿಡಿತಿದ್ದಾರೆ, ಅವ್ರನ್ನ ಕೇಳಿದ್ವಿ. ಫಸ್ಟು ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಇಲ್ಲಿ ಬಂದು 10 ಗಂಟೆ ಮೇಲೆ ಬೋಟ್ ಇರುತ್ತಂತ. ಆ ಬೋಟಿಂಗ್ ಅವರೇ ಕರ್ಕೊಂಡೋಗಿ ಅವರೇ ಬಿಡ್ತಾರಂತ. ಆ ಎಂಡ್ ಅದು ಎಲ್ಲಿ ಕಾಣ್ತಿಲ್ಲ.
ಕಿರಣ್ ಸಂಬಂಧ ಎಲ್ಲ ಹಾಳಾತಂತ.
ನಮ್ಮ ಜೊತೆ ಇದ್ದಾರೆ ಚೀಪ್ ಚಿದಂಬರ್ ಮತ್ತು ಮಿಸ್ಟರ್ ಶೆಫ್ ಮಾರುತಿ.
ಏನ ಏನಂದೆ ಲೇ, ಹೊಡಿತಲ್ಲ ನಿನಗೆ.
ಚೀಪ್ ಚಿದಂಬರ್ ಇವನು ನೀರು ಅಂತ ನಮ್ಮ ರಾಜ.
ಅಂಟಿಗಳ ರಾಜ.
ಇವರು ಇಂಟ್ರೋವರ್ಟ್ ಅಂತ ಎಲ್ಲಿ ನೋಡಿದ್ರು ಮಾಸ್ಕ್ ಹಾಕ್ತಾ ಇದಾರೆ, ಯಾಕಂದ್ರೆ ಅವರು ಎಲ್ಲಿ ಕಾಣಿಸ್ಕೊ. ಗೈಸ್, ಹಾವೇರಿಂದ ಇಲ್ಲಿಗೆ ಬರೋದು ಮಸ್ತ್ ಮಸ್ತ್ ವರ್ತೈತಿ. ಆದ್ರೆ ಬೋಟಿಂಗ್ ಹೆಂಗೈತಿ ಅಂತ ಎಂಜಾಯ್ ಮಾಡ್ಬೇಕಂತ ಅಂತಂದ್ರ ಬೋಟಿಂಗಿಗೆ ಹೋಗ್ಬೇಕು. ಯಾಕಂದ್ರೆ ನಾ ರಾಣೆಬೆನ್ನೂರಾಗ
ಆ ವಿಡಿಯೋದಾಗ ಚಿದಂಬರ ಅತ್ತಿಯರ ಮನೆ ಅಂತ ಬಿಡ್ಲಿ ಅದ್ರಾಗ.
ಹಾ ಮಾಡ್ತಾನೆ. ಇದು ನಾನು ರಾಣೆಬೆನ್ನೂರಲ್ಲಿ ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೆ, ಬಟ್ ನಾನು ಒಬ್ಬನೇ ಹೋಗಿ ಹೆದರಿದ್ದೆ. ಇಲ್ಲಿ ನಮ್ಮ ಜೊತೆ ಚೀಪ್ ಚಿದಂಬರ್ ಜೊತೆ ಎಲ್ಲರನ್ನೂ ಕರ್ಕೊಂಡು ಅಲ್ಲಿವರೆಗೂ ಹೋಗ್ತೀವಿ.
ಎಲ್ಲಾರು ಕರ್ಕೊಂಡು ಎದುರಿಸಾತೀನಿ.
ಅದು ಈಗಲ್ಲ 10:30ಗೆ. ಚಿದಂಬರ ಇದೆ, ಸಾರಿ ಸಂಜೀವ, ಕೆರೆ ನೋಡಿ ಹೆಂಗ ಅನಿಸ್ತಾ ಇದೆ?
ಒಳ್ಳೆಯ ಎಕ್ಸ್ಪೀರಿಯನ್ಸ್.
ಇಲ್ಲೊಬ್ರು ಇವರಿದ್ದಾರೆ, ಇಲ್ಲಿ ಒಬ್ರು ಯಾರೋ ಇಲ್ಲಿ ಈ ಸೂಳೆಕೆರೆಯವ್ರು ಇದ್ದಾರೆ, ಅವ್ರು ಮಾತಾಡ್ಸೋಣ ಬನ್ನಿ. Sir hi sir. Sir hi sir. Sir ಯಾವ ಸರ್ ನಿಮ್ದು?
Sir, I am from Solekere.
Okay, nice to meet you.
Sir, ಈ ಕೆರೆ ವಿಶೇಷತೆ ಏನು ಸರ್? ಏಯ್ ನೋಡ್ಲೆ, ಈ ಕೆರೆ ವಿಶೇಷತೆ ಏನು ಸರ್?
Sir, ಇದು ತುಂಬಾ ಲಾರ್ಜ್ ಸ್ಕೇಲ್ ಆಗಿದೆ.
ಹಾ ಸರ್.
ಅಲ್ಲಿ ನೋಡಿ ಹೇಳ.
ಏ ಸರ್, ನೀವು ಈ ಊರವರಾಗಿ
ಇದು ಏಷ್ಯಾದ ಎರಡನೇ ಕೆರೆ.
ಇದು ಏಷ್ಯಾದಲ್ಲಿ ಅತ್ಯಂತ ದೊಡ್ಡದ ಎರಡನೇ
ಎರಡು ಕೆರೆ.
ಎರಡನೇ.
ಕೆರೆ.
ಹಾ ಸರ್.
ಆಮೇಲೆ ಇದರಲ್ಲಿ ನೀರ್ ಇರ್ತಾವಲ್ಲ, ನೀರು ಯೂಸ್ ಮಾಡ್ಕೊಬೋದು.
ಹಿರಿಯ ಹಿರಿಯ
ನೀರಿನಲ್ಲಿ ಮೀನ್ ಇರ್ತಾವು.
ನೀರ್ ಎದಕ್ಕೆ ಯೂಸ್ ಅಂದ್ರೆ ನೋಡು, ನಮ್ಮ ಇಕೋಸಿಸ್ಟಮ್ಗೆ ನೀರು ಭಾಳ ಇದೇನು important because
10 ರೂಪಾಯಿ ತಗೊಂತಾರ ಇಲ್ಲಿಂದ.
ಬಯೋಡೈವರ್ಸಿಟಿಗೆ.
ಓನ್ರಿ ಬಸ್ ಬರ್ತಾವ ತಗ.
of oxygen more production.
ತಲೆಡಂಗ ಕೆಲಸ ಅಂದ್ರೆ ಇದ ನೋಡಿ.
ಓಯ್ ಬಸ್ ತಗೊಂಡ್ರೆ ಅದ ತೊಯ್ದ್ರ ಅದ್ ಮತ್ತೆ
ತಲೆದಂಗ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದ, ಆಫ್ ಮಾಡಿದ.
ಸ್ಟಾರ್ಟ್ ಮಾಡಿದ್ದ ನಮ್ ನಿರಂಜನ್ ಅವ್ರಿಗೆ.
ಫ್ರೆಂಡ್ಸ್, ಇಲ್ಲಿ ಈ ತರ ಮೀನು ನಾನು ಶೃಂಗೇರಿಯಾಗ ನೋಡಿದ್ದೆ. ಇಲ್ಲಿ ಮೀನೆಲ್ಲ ಕಾಣತ್ತ ನೋಡ್ರಿ, ಎಷ್ಟು ಸ್ವಚ್ಛವಾಗಿ. ಸ್ವಚ್ಛ ನೀರಿನಾಗ ಮೀನ್ ಇರಲ್ಲ ಅಂತ ಹೇಳ್ತಾರ, ಆದ್ರೆ ಇಲ್ಲೆಲ್ಲ ಮೀನ್ ಅದಾವು. ನಾವು ಹೋಗೋದಕ್ಕೆ ನಾವು ಹೋಗೋವು. ದೊಡ್ಡ ಕೆರೆ, ಕೆರೆ ಸುತ್ತಮುತ್ತ. ಫ್ರೆಂಡ್ಸ್, ಬ್ಯಾಗ್ ಹಾಕೊಂಡ್ ಕೆರೆ ನೋಡೋಣ ಅಂತಂದು, ಬಟ್ ಬ್ಯಾಗ್ ಎಲ್ಲ ಹೆವಿ ಆಗ್ತೈತೆ. ಆ ದೇವಸ್ಥಾನ ನೋಡಕ್ ಹೋಗ್ತೀವಿ. ಇಲ್ಲೇ ಏನಾದ್ರು ಬ್ಯಾಗ್ ಒಂದ್ ಅಂಗಡಿಲಿ ಮಾತಾಡ್ಕೊಂಡು ಕೇಳ್ಕೊಂಡು ಇಡ್ಬೇಕಂತ ಪ್ಲಾನ್ ಮಾಡೇವಿ, ನೋಡೋಣ. ಲೇ ಎಲ್ಲಿ ಹೊಂಟಿಲೇ? ಕೇಳಂಬರ್ಲಿ ಬ್ಯಾಗ ಇಲ್ಲಂದ್ರ ಶಟ್. ಯಾರು ಹೆಲ್ಪ್ ಮಾಡಲ್ಲ ಫ್ರೆಂಡ್ಸ್. ಸಮಾಜದಾಗ ಜನ ಹೆಂಗದಾರ ಅಂದ್ರ
ಇಸ್ಕಾ ಒಲೆ ಅಡ್ಸಿರ ಅದೊಂದ್ ಬ್ಯಾಗ್
ಅಲ್ಲೇ ಈ ಸಮಾಜದಾಗ ಎಂತ ಜನ ಅದಾರ ಅಂದ್ರ ಹೆಲ್ಪ್ ಮಾಡಿದ್ರೆ, ಹೆಲ್ಪ್ ಕೇಳಿದ್ರೆ ಹೆಲ್ಪೇ ಮಾಡಲ್ಲ ಅಂತಾರ. ಎಷ್ಟು ಬೇಜಾರಾಗ್ಬಿಡ್ತಂದ್ರೆ ಒಂದ್ ಬ್ಯಾಗ್ ಇಟ್ಕೊಳಕ್ ಆಗ್ಲಿಲ್ಲ.
ಹೇಳಿ ಹೆಲ್ಪ್ ಅದ ನಮ್ಮಂಗ ಹಾವೇರಿ ಮಂದಿ ಹಂಗ ಇರ್ಬೇಕಲ್ರಿ ಎಲ್ಲರೂ.
ಬ್ರೋ, ಅವ ಎಲ್ಲೇ ಕೆಲ್ಸ ಇದೆ ಅಂತ, ಕೆಲ್ಸ ಬಂದ್ರೆ ಹೋಗ್ತೀನಿ, ಎಷ್ಟೊತ್ತಿಗೆ ಬರ್ತೀನಿ ಅಂತ.
ಅದು ಶೌಚಾಲಯದಾಗ ಎಡಂ ಬರ್ಲಿಪ್ಪ ಕೇಳೋದು ಹೋಗ್ಲಿ.
ಏ ಅರೆ ಸುಮ್ಮನೆ
ಫ್ರೆಂಡ್ಸ್, ನೀವು ಗೊತ್ತಿಲ್ಲದೆ ಯಾವುದೇ ಇನ್ಫಾರ್ಮೇಷನ್ ಇಲ್ಲದೆ ಎಲ್ಲೂ ಹೋಗ್ಕೋಬೇಡ್ರಿ. ಯಾಕಪ್ಪ ಅಂತಂದ್ರೆ ಬ್ಯಾಗ್ ಈಗ ತಂದು ಇಡಕ್ಕೆ ಸಮಸ್ಯೆ ಆಕತಿ. ನಾವು ಬ್ಯಾಗ್ ಹೊತ್ಕೊಂಬಂದ್ವಿ, ಈಗ ನೋಡಿ ದೇವಸ್ಥಾನಕ್ಕೆ ಹೋಗ್ಬೇಕಂತಂದ್ರೆ ಬ್ಯಾಗೆಲ್ಲ ಹೊತ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡಿದ್ರೆ ಇಟ್ಕೊಳಲ್ಲ ಅಂತಾರ. ನೀವು ಎಲ್ಲಿಗೆ ಹೋಗ್ಬೇಕಂತಂದ್ರು ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕರ್ರಿ. ಹಂಗಂತ ಏನಾದರೂ ಗೊತ್ತಿದ್ರೆ ಮಾತ್ರ ಹೋಗಿ, ನಮ್ಮ ಥರ ಬಕ್ರ ಆಗ್ಬಿಡಿ. ಇಷ್ಟು
ಸ್ಕೂಲ್ ಬಸ್ ಬಂತು.
ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಮ್ಮ ಮುಂದೆ ಒಂದು ಸ್ಕೂಲ್ ಬಸ್ ಹೋತು. ಇಲ್ಲಿಂದ ಚನ್ನಗಿರಿ ಹತ್ರ ಸಂತೆಬೆನ್ನೂರು ಅಂತ ಇದೆ ಅಂತ, ಅಲ್ಲಿ ಒಂದು ಯಾವುದೋ ಕೆರೆ ಇದೆ, ಅದಕ್ಕೆ ಹೋಗಕ್ಕೆ ಟೈಮ್ ಇಲ್ಲ. ನೋಡೋಣ ಮತ್ತೆ ಮುಂದೆ ಯಾವಾಗಾರ ಹೋಗೋಣ. ಗಾಯ್ಸ್, ಒಂದು ಟ್ಯಾಕ್ಟ್ರಿ ಬಂತು, ಟ್ಯಾಕ್ಟ್ರಿ ಕೈ ಹೊಡ್ಕೊಂಡು ಹೊಂಟಾವಿ ದೇವಸ್ಥಾನಕ್ಕೆ. ಟ್ಯಾಕ್ಟ್ರಿ ಎಕ್ಸ್ಪೀರಿಯನ್ಸ್ ಹಂಗಿರುತ್ತೆ. ತಡಿಲೆ ಯಾತಲೆ ಒಳಗ. ಹಾ ಗಾಯ್ಸ್, ಟ್ಯಾಕ್ಟ್ರಿ ಕೈ ಹೊಡೆದ್ವಿ, ಸೀದಾ ಇಪ್ಪತ್ತು ದೇವಸ್ಥಾನಕ್ಕೆ ಹೋಗೋದ.
ಏ ಹತ್ತಲೇ ಸಂಜೆ ಅಲ್ಲೇ ಹರಿಯಾಕ್ ನಿಂತಿಲೇ.
ಹತ್ತಲೆ ಒಳಗ ಹತ್ತಲೆ ಸಂಜೆ. ನೀವು ಯಾಕಾರ ಬಂದ ನೋಮರಿ ನನ್ ಜೊತೆಗೆ ಬೆಲ್ ಬಿಟ್ರೆ ಬಾಯ್ ಆಗ ಬಾಯ್ ದೊಡ್ಡ ದೊಡ್ಡ ಬಾಯ್ ತಕ್ಕಂತ. ಬಕಣ ಒಂದ್ ಏರ್ಫೋನ್ ಸಿಕ್ಸಿ ಅಂದ್
ಬರೀ ಆಗ್ಲಿದ್ದ ಮಾತಾಡ್ತಾನ್ರಿ ನಮಗ ಒಂದರ ಆಗಾತ ಮಾತಾಡಲ್ಲ.
ಆಡ್ದ ಮಾತಾಡ್ತಾನ ಅಂತ ನೋಡ್ರಿ. ಎಲ್ಲರೂ ಬಸ್ಸಿಗೆ, ಆಮೇಲೆ ಫ್ಲೈಟಿಗೆ, ಆಮೇಲೆ ಟ್ರೈನಿಗೆ ಟ್ರಿಪ್ ಹೋದ್ರ ನಾವು ಸಿಮೆಂಟಿನ ಎಣ್ಣೆ ಟ್ಯಾಕ್ಟ್ರಿ ಒಳಗ ಡ್ರಾಪ್ ಕೇಳ್ಕಂತ ಟ್ರಿಪ್ ಮಾಡತ್ತವಿ.
ನಮ್ದು ಟ್ಯಾಕ್ಟ್ರಿ
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ, I am deeply distressed. ಈ
ಸಹಾಯ ಮಾಡೋರು ಎಲ್ಲಿದ್ರು ಸಿಗ್ತಾರ ಅಂತ ಅಲ್ಲ. ಆ ಟ್ಯಾಕ್ಟ್ರಿ ಅಣ್ಣಗ thank you ಹೇಳ್ಬೇಕ. ಯಾಕಪ್ಪ ಅಂತಂದ್ರ ನಮ್ ಲಗೇಜ್ ನಮ್ನೆಲ್ಲ ಕರ್ಕೊಂಡ್ ಹೊಂಟಾನ. ನಮ್ದು Trip ಅಲ್ಲಿ ಹೋದ್ ಸಲ ಟ್ರಿಪ್ ಹೋದಿ ಗಾಡಿ ದಬ್ಬದ್ ಬಂತು, ಈ ಸಲ ಟ್ರಿಪ್ ಅಂತ ಬಂದು ಕೈ ಹೊಡ್ಕೊಂಡ್ ಹೋಗೋದ್ ಬಂತು.
Thank you thank you.
ಏನಾರ ಒಂದೊಂದ್ ಇರ್ತಾವ್ರಿ ನಮ್ಮವ. ಆದ್ರ ಖುಷಿ ಒಳಗ ಖುಷಿ ಅಂತಂದ್ ಏನಾರ ಒಂದೊಂದ್ ಹಾಕವು. ಈ ನನ್ ಮಕ್ಕಳ ಮಕ್ಕಳಿಂದ ಟ್ರಿಪ್ ಕ್ಯಾನ್ಸಲ್ ಮಾಡ್ಯಾರ ಎಲ್ಲ ಹಾಳಾಕವು.
Goa trip cancel ಆತು.
ಗೋವಾ ಟ್ರಿಪ್ ಗೋವಾ ಕೊಂಡಿದ್ದೀರಿ ನಾವು, ಗೋವಾ ಎಲ್ಲ ಕ್ಯಾನ್ಸಲ್ ಆತ.
ಗೋವಾ ಟ್ರಿಪ್ ಸೂಳೆಕೆರೆ ಬಂತು.
ಅಲ್ಲಿ ಗೋವಾದ ಬೀಚ್ ಇತ್ತು, ಹುಡುಗಿಯರ್ ಇರ್ತಿದ್ರ,
ಅಲ್ಲ ಬೇಕಂತ ಬಂದಿತ್ತಲ್ಲ.
ದಾರಿ ತಪ್ಪಿ ಸೊಳ್ಳೆ ಕೆರೆ ಬಂದಿತ್ತು. ಅಲ್ಲಿ ನೋಡ್ರಿ ಆ ಮಕ್ಳು ಮಕ್ಳು ಅವ್ನ ಟ್ರಿಪ್ಪಿಗೆ ಬಂದ್ರೆ ಹುಡುಗಿ ಜೊತೆ ಮಾತಾಡಕ್ ಬಿಡಕ್ ನನಗೆ ಹೇಳ್ತಾನ. ಫ್ರೆಂಡ್ಸ್, ಇದು ಸೂಳೆಕೆರೆ ಹತ್ರ ರುದ್ರಾಪುರ ಅಂತ. ನಮ್ ಫ್ರೆಂಡ್ಸ್ ಎಲ್ಲ ನಾವು ಟ್ರಿಪ್ಪಿಗೆ ಅಂತ ಬಂದ್ವಿ. ಇಲ್ಲಿ ಟ್ರಿಪ್ಗಿನ ಬೇರೆ ಬೇರೆ ಏನೇನ್ ಹಾಕವು. ಆ ಟ್ಯಾಕ್ಟ್ರಿ ಅಣ್ಣರು ಡ್ರಾಪ್ ಕೊಟ್ಟಾರ. ನೀ ಬಿಡೋಣ, ಏನಾಗಲ್ಲ, ಬಿಡ ಮಾಡತ್ತೆ.
ಏನಾದ ನಮ್ಮ ಬಗ್ಗೆ
ಫ್ರೆಂಡ್ಸ್, ಇಲ್ಲಿ ಎನ್ವಿರಾನ್ಮೆಂಟ್ ಚಿಕ್ಕಮಂಗ್ಳೂರ್ ತರ ಐತಿ. ಗುಡ್ಡಗಳದವು, ಮರಗಳದವು, ಅಡಿಕೆ ತೋಟಗಳಿದಾವು. ಸ್ಕೂಲಿಗೆ ಹೊಂಟಾರ ಶಾಲೆ ಹುಡ್ರ. ಹಾಯ್ ಮಾಡ್ರಿ ತಮ್ಮ. ಹಾ, ಶಾಲಿಗೆ ಹೋರಿ.
ಅವ ನಮ್ ಜೊತೆ ಇರವ, ಇವ ಫಸ್ಟ್ ಬೆಂಚ್ ಹುಡುಗ,
ಅವ ಲಾಸ್ಟ್ ಬೆಂಚ್ ಹುಡುಗ ಹಾಯ್ ಮಾಡ್ರಿ ಅಂದ್ ಹಾಯ್ ಮಾಡ್ಲಿಲ್ಲ ಅವನು.
ಲಾಸ್ಟ್ ಬೆಂಚ್ ಹುಡುಗ ಅವ.
ಗಾಯ್ಸ್, ನಾವ್ ಪ್ರತಿ ಸಲ ಟ್ರಿಪ್ ಬಂದಾಗ ಇಂತಿಂತ ಮೆಮೊರೇಬಲ್ ಮೂಮೆಂಟ್ಸ್ ಬಹಳ ಬರ್ತಾವ.
ನಮಗಾಗಿ ಬರ್ತಾವ, ನಾವ ಹುಡ್ಕೊಂಡ್ ಬರ್ತಾವ ಗೊತ್ತಿಲ್ಲ.
ಈ ತರ ಬರ್ತಾವಂದ್ರ ಬರೀ ಟ್ರಿಪ್ ಕ್ಯಾನ್ಸಲ್ ಮಾಡೋದಾಗ ಬರ್ತಾರ ಈ ಮಂಗ್ಯ ನನ್ ಮಕ್ಳ. ಒಂದೊಂದ್ 300 ರೂಪಾಯಿ ಕೊಟ್ರೆ ಸೂಳೆಕೆರೆ ಹೋಗಂಬರ್ರಿ ಅಂದ್ರ ಬರಕೊಲ್ರ, ಅದಕ್ಕೂ ಅಲ್ಲೇ ಅಂತಾರ. ಅವ್ರನ್ನ ಎಳ್ಕೊಂಡ್ ಇಲ್ಲಿ ಬರೋದ್ಕಿಂತ ತಪ್ಪ ಅಂತ. ಇನ್ನು ಗೋವಾ ಪ್ಲಾನ್ ಐತ್ರಿ ನಮ್ದು, ಆ ಗೋವಾಗೆಲ್ಲ ಕ್ಯಾನ್ಸಲ್.
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಸೇರಿಕೊಂಡು
ಗಾಯ್ಸ್, ಇಂಥ ಮೆಮೊರೇಬಲ್
ನಮ್ಮ ದಾರಿ. ಬದುಕು ಎಷ್ಟು ಚಂದವೆಂದು ಸಾರುತ್ತಿಹುದು ಸಾರಿ ಸಾರಿ.
ಮೆಮೊರೇಬಲ್ ಮೂಮೆಂಟ್ಸ್ ನಮ್ ಕಾಲೇಜ್ನಾಗ ನಮ್ಗ್ ಬಿಟ್ರೆ ಯಾರು ಮಾಡಕ್ಕಾಗಲ್ಲ. ಯಾಕಪ್ಪ ಅಂದ್ರ 10,000 ಕೊಟ್ಟು 5,000 ಕೊಟ್ಟು ಕೇರಳ, ಮುನ್ನಾರ, ಚಿಕ್ಕಮಗಳೂರು ಅಂತ ಹೋಗಾರ. ನಾವ್ ನೋಡಿದ್ರ 200-300 ರೂಪಾಯಿದಾಗ ಈ ಟ್ಯಾಕ್ಟ್ರಿ ಟ್ರೈಲಾಗ ಹೊಂಟಿವಿ, ನಡ್ಕೊಂಡ್ ಹೋಕವಿ, ನೀರ್ನ ಹೋಕವಿ, ಬೋಟ್ ಹೋಕವಿ.
8,000 ಕೊಟ್ಟು ಏನಂತೀರ? ಎನ್ವಿರಾನ್ಮೆಂಟ್ ತೋರ್ಸ್ರಿ ಆ ಕಡೆ ಈ ಕಡೆ.
ಈ ತರ ಎನ್ವಿರಾನ್ಮೆಂಟ್ 5,000 10,000 ಕೊಟ್ಟು ಹೋಗೋರಿಗೆ ಗೊತ್ತಾಗಲ್ರಿ.
ಏನು ಸಿಗಲ್ಲ.
ನಾವ್ 200-300 ರೂಪಾಯಿ ಖರ್ಚು ಮಾಡಿ ಆ ತರ ಗುಡ್ಡ ನೋಡ್ತೇವಿ,
ಅವ್ರ ದುಡ್ಡು ಕೊಟ್ಟು ದುಡ್ಡು ಇಸ್ಕೊಂಡ್ ಬರ್ತಾರ.
ಅಡಿಕೆ ತೋಟ ನೋಡ್ತೇವಿ, ಅಂತ ಸಮಾಜ ಸೇವೆ ಮಾಡೋ ಅಣ್ಣನ ಟ್ಯಾಕ್ಟ್ರಿ ಡ್ರೈವರ್ಸ್ ನೋಡ್ತೇವಿ. ಎಂತ ಗಾಡಿ, ಎಂತ ಗಾಡಿ, 8 ಲಕ್ಷ ರೂಪಾಯಿ ಟ್ಯಾಕ್ಟ್ರಿ ಹೊಂಟವ್ರಿ ನಾವು ಟ್ರಿಪ್ಪಿಗೆ. ಇದಕ್ಕಿಂತ ಖುಷಿ ಇನ್ನೇನ್ ಬೇಕು?
8,000 ಗಾಡಿ
300 ರೂಪಾಯಿ ಟ್ರಿಪ್.
ದೂರಲ್ಲಿ.
50 ರೂಪಾಯಿ ಕೊಟ್ಟು ದಾವಣಗೆರೆಯಿಂದ ಚನ್ನಗಿರಿಗೆ ಬಂದ್ವಿ. ಚನ್ನಗಿರಿಯಿಂದ ಆಟೋ ಇದು ಈ ಟ್ಯಾಕ್ಟ್ರಿ ಒಳಗ್ ಹೊಂಟವ್ರಿ. ಈ ಟ್ಯಾಕ್ಟ್ರಿ ಒಳಗ ಗುಡಿಗೆ ಹೋಗಿ ಗುಡಿಯಿಂದ ಕೈ ಮುಗಿದು ಮತ್ತೊಂದ್ 100 ರೂಪಾಯಿ ಖರ್ಚು ಮಾಡಿ ಆ ಬೋಟಿಂಗ್ ಮಾಡ್ತೇವ್ರಿ. ಆ ಬೋಟಿಂಗ್ ಆದ್ಮೇಲೆ ಮತ್ತ 50 ರೂಪಾಯಿ ಕೊಟ್ಟು ದಾವಣಗೆರೆ ಹೋಗವಿ. ದಾವಣಗೆರೆಯಿಂದ 50 ರೂಪಾಯಿ ಕೊಟ್ಟು ನಮ್ಮೂರಿಗೆ ಹೋಗವಿ. ನಮ್ದು ಲೋ ಬಜೆಟ್ ಟ್ರಿಪ್ ಮಸ್ತ್ ಐತಿ. ನೀವು ಯಾರಾದ್ರೂ ಹಿಂಗಿದ್ರ ಇಂಥ ಟ್ರಿಪ್ ಮಾಡ್ರಿ. 5,000 ಕೊಟ್ಟು 10,000 ಕೊಟ್ಟು ಮಾಡೋದ್ಕಿನ 100 ರೂಪಾಯಿ ಕೊಟ್ಟು ಒಂದೊಂದ್ ದಿನ ಪಿಕ್ನಿಕ್ ಮಾಡ್ರಿ. ಆ ಮಂಗ್ಯನ್ ಮಕ್ಳು ಬರೀ ಹುಡುಗಿಯರ ಜೊತೆ ಮಾತಾಡ್ತಾರ, ನಮ್ ಜೊತೆ ಮಾತಾಡೋದ್ರ. ಏಯ್ ಏನಂತ? ಹಾ, ಅದು ದೇವ್ರ ಹೆಸರು ಗೊತ್ತಾಯ್ತಂಕ. ಶಾಂತೇಶ್ವರ, ಶಾಂತೇಶ್ವರ, ಸಿದ್ದೇಶ್ವರ, ಎರಡದ್ರಾಗ ಶೇಶ್ವರ ಐತಲ್ಲ. ಫ್ರೆಂಡ್ಸ್, ಇದು ಚನ್ನಗಿರಿ ವೆದರ್. ಅಲ್ಲಿ ಶಾಲೆ ನಡೀತಿದೆ, ಶಾಲಿ ಮಕ್ಕಳು ಪ್ರೇಯರ್ ಮಾಡ್ತಾ ಇದಾರೆ. ನಾವ್ ಇಲ್ಲಿ ಟ್ರ್ಯಾಕ್ಟರ್ ಹೊಡಿತಾ ಇದೀವಿ. ಆ ಕಡೆ ಬೆಟ್ಟ ಗುಡ್ಡಗಳು, ಕೆರೆಗಳು, ಮರಗಳು, ಜನಗಳು ಮತ್ತು ಸ್ಕೂಲ್ ಹುಡುಗರು, ಅಂಗಡಿಗಳು. ಟ್ರ್ಯಾಕ್ಟರ್ ಕುಡ್ಸಾಕತ್ತ ನೀವು.
ಜಾಗ.
ಹಾ, thanks ಅಣ್ಣ. ಅಣ್ಣ ನಮಗೆ ಡ್ರಾಪ್ ಮಾಡಿದ ಅಣ್ಣಗೆ ಒಂದು thanks ಹೇಳಿ ಟೇಕೆ ಬೋವ್ ಮಾಡಿದ್ವಿ. ಇವಾಗ ನಾವು ಹೋಗ್ತಿದೀವಿ ಟೆಂಪಲ್ಗೆ, ಬನ್ನಿ ನಿಮಗೂ ತೋರಿಸ್ತೀನಿ. ಫ್ರೆಂಡ್ಸ್, ಟ್ರಿಪ್ ಅಂತಂದರೆ ನಾವು ಅನ್ಕೊಂಡಿರೋ ಪ್ಲ್ಯಾನ್ಗಿಂತ ಅಲ್ಲಿ ಆಗೋ ಪ್ಲ್ಯಾನ್ಗಳೇ ಹೆಚ್ಚಿಗೆ ಆಗುತ್ತಲ್ಲ, ಅದೇ ಟ್ರಿಪ್. ನಮ್ಮ ಪ್ರಕಾರ ನಾವು ಹೋಗಿದ್ದ ಪ್ಲೇಸ್ ನೋಡ್ಕೊಂಡು ಬರೋದು ಟ್ರಿಪ್ ಅಲ್ಲ ಅನ್ಸುತ್ತಾ. ನಾವು ಬಂದದ್ದು ಈ ಪ್ಲೇಸ್ ನೋಡೋಕೆ, because ನಮ್ಗೆ ಆ ಟ್ರ್ಯಾಕ್ಟ್ರಿ ಎಕ್ಸ್ಪೀರಿಯನ್ಸ್ ಆಗ್ತಿರ್ಲಿಲ್ಲ. ಹೋದ ಸರಿ ನಾವು ಟ್ರಿಪ್ಪಿಗೆ ಹೋದಾಗ ಗಾಡಿ ದೊಡ್ಡ ಎಕ್ಸ್ಪೀರಿಯನ್ಸ್ ಆಗ್ತಿರ್ಲಿಲ್ಲ. ಸೊ ಹಂಗೆ ಟ್ರಿಪ್ ಅಂದ್ರೆ ಸೊ ಏನಾದ್ರು ಒಂದು ಹೊಸ ಏನಾದರೂ
ನಾವ್ ಅನ್ಕೊಂಡೋದು ಯಾವ್ದು ಆಗೋಲ್ಲ.
ಎಕ್ಸ್ಪೀರಿಯನ್ಸ್.
ಹಾಂ ಹಾಂ, ಅದೇ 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 ಅದು ಆಯ್ತು ಅಂತಂದರೆ ಅದೇ ಟ್ರಿಪ್. ಟೆಂಪಲಿಗೆ ಬರತ್ತೀನಿ. ಬಲಗಾಲಕ್ಕೆ ಒಳಗೆ ಬಂದು ಓ ಟೆಂಪಲ್ ಮಸ್ತ್ ಐತಿ. ಇಲ್ಲಿ ಬರ್ತಿದ್ದಂಗೆನೆ ಆಂಜನೇಯ ಎಲ್ಲ welcome ಮಾಡ್ತಾವು. ಬರ್ತಿದ್ದಂಗೆ ಆಂಜನೇಯ ಹೊಂಟಾನ. ಬರ್ರಿ ದೇವಸ್ಥಾನಕ್ಕೆ ಒಳಗೆ ಹೋಗೋಣ.
ಅಪ್ಪ ದೇವ್ರೆ, ನಿಂಗೆ ಕನ್ನಡ ಬರುತ್ತೋ ಇಲ್ವೋ ಗೊತ್ತಿಲ್ಲ, ನಂಗಂತೂ ಕನ್ನಡ ಬಿಟ್ರೆ ಬೇರೆ ಭಾಷೆ ಬರಲ್ಲ. ನಾನು ನಿನ್ನ ಹತ್ರ ಒಂದೇ ಒಂದು ಕೇಳ್ತೀನಿ, ಅರ್ಥ ಮಾಡ್ಕೊಂಡು ನಡ್ಸ್ಕೊಡು. ನನ್ನ ಸರು ತುಂಬ ಒಳ್ಳೆಯವಳು, ಪಾಪ ಅವಳಪ್ಪ ಅವ್ವ ಅಜ್ಜಿ ಎಲ್ಲಾರನ್ನೂ ಬಿಟ್ಟು ನನ್ನ ಜೊತೆ ಬಂದಿದ್ದಾಳೆ. ಅವಳಂದ್ರೆ ನಂಗೆ ಪ್ರಾಣ. ನಂಗೆ ಎಷ್ಟಾದ್ರೂ ಕಷ್ಟ ಕೊಡು, ಸಹಿಸ್ಕೋತೀನಿ. ಪಾಪ ಅವಳಿಗೆ ಮಾತ್ರ ಕಷ್ಟ ಕೊಡ್ಬೇಡ. ಅವಳು ಯಾವಾಗ್ಲೂ ನಗ್ನಗ್ತಾ ಸಂತೋಷವಾಗಿರ್ಬೇಕು.
ಫ್ರೆಂಡ್ಸ್, ಇಲ್ಲೊಂದು ಬಸವಣ್ಣ ಇದೆ. ನಮ್ಮ ಮನಸ್ಸಲ್ಲಿ ಏನು ಅನ್ಕೊಂಡು ಅದು ಕೇಳಿದ್ರೆ ಅದು ಈಡೇರುತ್ತೆ ಅಂತ ಹೇಳ್ತಾರೆ. ಸೊ ಅದನ್ನ ಟ್ರೈ ಮಾಡೋಣ. ನನ್ನ ಮನಸ್ಸಲ್ಲಿ ಏನೈತೆ ಅದನ್ನ ಹೇಳ್ಕೊಂತೀನಿ. ನನ್ನ ಫ್ರೆಂಡ್ ದೇವ್ರ ಹತ್ರ ಕೇಳ್ಕಂದ, ಅವನೇನು ಕೇಳ್ಕಂದಾನ, ಅವ್ನು ಏನು ಒಳ್ಳೇದು ಮಾಡ್ತೀವಿ ಅದನ್ನೇ ನಮ್ಗೆ ಒಳ್ಳೇದು ಮಾಡು. ಯಾಕೆ ಅವ್ನು ಗೌರ್ಮೆಂಟ್ ನೌಕರಿ ಅಂತ ತಗೊಳ್ಳಿ ಅಂತ ಆಗಲಿ ಅಂತ ಬೇಡ್ಕೊಂಡಿರ್ತಾನೆ, ಒಂದು ಅದು ಸಿಗಲಿ ಅಂತ ಬೇಡ್ಕೊಂಡಿರ್ತಾನೆ.
ಅದನ್ನ ನಿನಗೆ ಮಾಡೋಕ್ಕಾಗಲ್ಲ.
ಅವ್ನು ಏನು ಬೇಡ್ಕೊಂಡಿರ್ತಾನೆ ನನಗೆ ಅದಾಗಲಿ. ನನಗೆ ಗೌರ್ಮೆಂಟ್ ನೌಕರಿ ಸಿಗಲಿಲ್ಲ ಅಂದ್ರೆ, ಹುಡುಗಿ ಸಿಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಗೌರ್ಮೆಂಟ್ ನೌಕರಿ ಸಿಗಲಿ. ಆಮೇಲೆ ಹುಡುಗಿ ಸಿಕ್ಕ ಸಿಕ್ಕ ಗೌರ್ಮೆಂಟ್ ನೌಕರಿ.
ದೇಹಾಲಯವೇ ದೇವಾಲಯವು, ಲೋಕಾನುಗ್ರಹವೇ ದೈವಾನುಗ್ರಹವು.
ಗೈಸ್, ಇದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಬಿಚ್ಚಳ್ಳಿ ಎಂಬ ಗ್ರಾಮದಲ್ಲಿ ಸೂಳೆಕೆರೆ ಎಂದು ಪ್ರಸಿದ್ಧಿಯಾಗಿರುವ ಶಾಂತಿಸಾಗರ ಊರು.
ನೋಡಿ ಫ್ರೆಂಡ್ಸ್, ಒಳ್ಳೆ ಪ್ಲೇಸ್ ಇದೆ.
ಇಲ್ಲಿ ದೇವಸ್ಥಾನ ಐತಿ. ಇದು ದೇವಸ್ಥಾನದ ಹೆಸರು ಸಿದ್ದೇಶ್ವರ ಟೆಂಪಲ್ ಅಂತ. ಈ ದೇವಸ್ಥಾನದ ಇತಿಹಾಸ ಭಾಳ ದೊಡ್ಡದೈತಿ. ಟ್ರಿಪ್ ಬರೋ ಜಾಗದಾಗ ಏನೇನ್ರ ಒಂದೊಂದು ಇರ್ತಾವ ನೋಡ್ರಿ ಗಾಯ್ಸ್. ಆ ಕಡೆ ಕೈ ಟ್ರೆಕ್ಕಿಂಗು, ಟ್ರಾವೆಲಿಂಗು, ಮತ್ತೆ ಎಲ್ಲರೂ ಜೋಗ್ ಫಾಲ್ಸ್ ಹೋಗೋ ಬದಲು ಇಲ್ಲಿ ಬಂದು ನೋಡಿ, ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಫಾಲ್ಸ್ ಸಿಗುತ್ತೆ.
ಲೇ ಇಲ್ಲಿ ನಿಂತ್ಕಲೇ ಹಂಗ ಲೇ. ಹಾ ಹಿಂಗೈತ್ ನೋಡ್ರಿ ಇಲ್ಲೆಲ್ಲ ವ್ಯೂಸ್.
ನಾನು ಹೋಗ್ಲಾ?
ಓ ಮಲೆನಾಡಿನ ಹೂವು ನೀ ನಾಚುತ್ತಿರುವೆ, ನಿನ್ನ ಪ್ರೀತಿಗೆ ಸಾಲದು ನನ್ನೀ ಜೀವನ.
ಯಾಕಂತ ನೋಡ್ರಿ, ಎಲ್ಲಿ ನೋಡಿದ್ರು ಅಡಿಕೆ, ಅಡಿಕೆ ನಾಡು ಅಂತ ಪ್ರಸಿದ್ಧ ಆಗೈತೆ ಚನ್ನಗಿರಿ. ಮತ್ತೆ ಇನ್ನೆಂತ ಅಡಿಕೆ ಇಲ್ದಂಗೆ ಇಲ್ಲೇನ ಗೆಣಸ್ ಬೆಳಿತಾರೇನ್ರಿ ಚನ್ನಗಿರಿಯಾಗ? ಇಲ್ಲೆಲ್ಲ trekking point, view point, falls point, mid point, summing point ಇದೆ. Mid point, summing point, centre point, cantilever beam ಎಲ್ಲ ಬೀಮ್ ಅದಾವ. ಗಾಯ್ಸ್ ಭಾಳ ಟ್ರೆಕ್ಕಿಂಗ್ ಭಾಳ ಸುಸ್ತಾಗತೈತಿ.
ಬಹಳ ದೊಡ್ಡ ಮನ್ಸ
ನೀರ್ ತಗೊಂಬರ್ರಿ, ನೀರ್ ತಗೊಂಬರ್ರಿ, ಉಣ್ಣಾಕ್ ತಗೊಂಬರ್ರಿ.
ನಾವ್ ಬೇರೆ ನೀರ್ ತಗೊಂಬಂದಿಲ್ಲ.
ನೋಡ್ರಿ ಆಗ್ಲಿಂದ ಹತ್ತಕತ್ತ ಒಂದ್ ತಾಸ ಆತ್ರಿ ಹತ್ತಕತ್ತಿ.
ಕಾಪಾಡ್ಬಿಟ್ಟಾರನ್ನ. ನೀ ಬೀಳೋದಿರ್ಲಿ, ಅದು ಇದಿಲ್ಲ, ಅದು
ಚಿರ್ತೀನಿ ಚಿರ್ತೀನಿ.
ಕಾಡಲ್ಲಿ ಕಾಡ್ಬೇಕಲ್ಲ.
ಲೇ ಇದು ಕಾಮಿಲೆ.
ಸರಿ ಸರಿ. ಹಾ ಬಂದ್ವಿ ಪೀಕ್ ಪಾಯಿಂಟಿಗೆ ಬಂದ್ವಿ ಫ್ರೆಂಡ್ಸ್.
ಲೇ ನನ್ನ ಎದಕ್ ಜಗ್ಗಿಡ್ತೀರಿ ಕರ್ಯ
ಇಪ್ಪತ್ತೊಂದು ಯಾವ್ದಾರ ಗಾಡಿ ಕೈ ಹಿಡ್ಕೊಂಡು ನೋಡ್ರಿ, ಟ್ಯಾಕ್ಟ್ರಿ ಬರ್ಬೇಕಲ್ಲ ಫ್ರೆಂಡ್ಸ್.
ಬರೀ ಗಾಡಿ.
ಫಸ್ಟ್ ಯಾರಾದ್ರೂ ಬಂದ್ರ ಆ ದೇವಸ್ಥಾನಕ್ಕೆ ಹೋಗ್ರಿ. ದೇವಸ್ಥಾನ ಆದ್ಮೇಲೆ ಆ ಬ್ರಿಡ್ಜ್ ಐತಿ, ಆ ಬ್ರಿಡ್ಜ್ ದಾರಿ ಐತಿ, ಸ್ವಲ್ಪ ಕೇಳ್ಕೊಂಡು ಹೋಗ್ರಿ ಗೊತ್ತಾಗ್ಲಿಲ್ಲ ಅಂದ್ರ. ಆಮೇಲೆ ನೆಕ್ಸ್ಟ್ ಇಲ್ಲೊಂದು ಕೆರೆ ಐತಿ, ಕೆರೆಯಲ್ಲಿ ದೇವಸ್ಥಾನ ಐತಿ, ಅಲ್ಲಿಗೆ ಹೋಗೋಣ. ಸಪ್ಲೈಲಿ ಬಿಡೋಣ. ಹ್ಞೂ ಫ್ರೆಂಡ್ಸ್, ಈ ಕೆರೆ ತೋರಿಸ್ತೇನೆ ನೋಡಿ. ಈ ಥರ ದೊಡ್ಡ ಕೆರೆ ಐತಿ. ಕೆರೆಯಲ್ಲಿ ಒಂದು ಸ್ವಲ್ಪ ಸಣ್ಣದು ದೇವಸ್ಥಾನ ಇದ್ದಂಗೆ ಐತಿ. ಆ ದೇವಸ್ಥಾನ ಹತ್ರ ಹೋಗಿ ಅಲ್ಲಿ ಏನಾದ್ರು ಇದ್ರೆ ಕೈ ಮುಗಿದು ಫೋಟೋ ತಗೊಂಡು ನೀವು ನಿಮ್ಮ ಪಾಡಿಗೆ. ಅಲ್ಲಿ ನೆಕ್ಸ್ಟ್ ಇದರಲ್ಲಿ ಬೋಟಿಂಗ್ ಐತಿ, ಆ ಬೋಟಿಂಗ್ ನೆಕ್ಸ್ಟ್ ಹೋಗ್ತೇವೆ ಅಲ್ಲಿಗೆ. ಅಲ್ಲಿವರೆಗೂ ಸದ್ಯಕ್ಕೆ ಟೇಕೆ ಬಾವು. ಹಿಂಗಿದೆ ಫ್ರೆಂಡ್ಸ್. ಇಲ್ಲೆಲ್ಲ ಫೋಟೋ ಬಿಸಿಲು ಕರ್ರಗೆ ಬರಕತ್ತಾವ, ನಾವು ಫೋಟೋ ತಗೊಳ್ಳಿಲ್ಲ. ನಾವು ಹೋಗ್ತಿದ್ದೀವಿ ಈಗ ಬೋಟಿಂಗಿಗೆ. ಬೋಟಿಂಗ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ, ಚಲೋ. ಟೆಂಪಲ್ ಗೈಸ್, ಇದು ಬಸ್ ಸ್ಟ್ಯಾಂಡ್. ಸೊ ನೀವೇನಾದ್ರೂ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇಳಿದು ಆ ಟೆಂಪಲ್ಗೆ ಹೋಗಿ ಆ ಬ್ರಿಡ್ಜ್ ನೋಡ್ಕೊಂಡು, ಆ ಕೆರೆ ಹತ್ರ ಒಂದು ವ್ಯೂ ಪಾಯಿಂಟ್ ಐತೆ, ಅದು ನೋಡ್ಕೊಂಡು ಇದೇ ರೋಡಲ್ಲಿ ಮುಂದೆ ಹೋದರೆ 2-4 ಕಿಲೋಮೀಟ್ರಿಗೆ ಒಂದು ಬೋಟಿಂಗ್ ಪಾಯಿಂಟ್ ಬರ್ತಾ, ಬೋಟಿಂಗ್ ಪಾಯಿಂಟ್ ನೋಡ್ಕೊಂಡು ನೆಕ್ಸ್ಟು ಯಾವುದೋ ಸಂತೆಬೆನ್ನೂರಲ್ಲಿ ಒಂದು ಅದು ಏನೋ ಪ್ಲೇಸ್ ಐತಿ, ಬಟ್ ಅದನ್ನ ಇವಾಗ ಹೋಗೋಕ್ಕಾಗಲ್ಲ. ನೆಕ್ಸ್ಟ್ ಯಾವಾಗಾದ್ರೂ ಬಂದರೆ ನೋಡೋಣ. ಇಲ್ಲೇ ಬೋಟಿಂಗ್ ಹೋಗ್ತೀವಿ, ಬನ್ನಿ. ನಮ್ಮ ಮೆಕ್ಯಾನಿಕಲ್ ಮಂದಿ ಅಂದ್ರೆ ಹಗರ ಇಲ್ರಿ. ಹೋ ಸರಿ, ಹೆಂಡಿ ಲಾರಿ ಕೈ ಹೊಡಿದ್ವಿ, ಅಲ್ಲಿಂದ ಇಲ್ಲಿ ಬಂದ್ವಿ. ಹೇಳ ತಡಿಯೋ, ಏ ಅಸ್ಕೇರಿ.
ಕಾಪಾಡಿದ ಗಾಯ್ಸ್. ಗಾಯ್ಸ್, ಈ ಸರಿ ಬಟ್ ಮತ್ತೊಂದು ಲಾರಿ ಕೈ ಹಿಡ್ದು ಮತ್ತ್ ಹೊಂಟವಿ. ನಮ್ದು ಬರೇ ಇದ್ರಾಗ ಬಂದಿವ್ರಿ ನಾವು. ಟ್ಯಾಕ್ಸಿ ಕೈ ಹಿಡಿದ್ವಿ, ಎಣ್ಣೆ ಕೈ ಹಿಡಿದ್ವಿ. ಆದ್ರ
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಗಾಯ್ಸ್, ನಮ್ಗೆ ಹೆಂಗೆ ಎಷ್ಟು ವಿಚಿತ್ರ ಅಂದರೆ, ನಾವು ಅನ್ಕೊಂಡು ಹೋಗಿರೋದೇ ಒಂದು, ಅಲ್ಲಿ ಆಗೋದೇ ಒಂದು. ಆ್ಯಕ್ಚುಲಿ ಬಸ್ಸಲ್ಲಿ ಹೋಗ್ಬೇಕಂತ ಏನೇನೋ ಅನ್ಕೊಂಡು ಹೋಗಿದ್ವಿ. ಬಟ್ ನಮಗೆ ಅಲ್ಲಿ ಬಸ್ ಸಿಗಲಿಲ್ಲ, ಏನಿಲ್ಲ. ಒಂದು ಸೈಡ್ ಟ್ಯಾಕ್ಟ್ರಿ ಸಿಕ್ತು, ಒಂದು ಸೈಡ್ ಲಾರಿ ಸಿಕ್ತು. ಸೊ ಈ ಥರ ಮೆಮೊರೇಬಲ್ ಮೂಮೆಂಟ್ ನಮ್ಮ ಲೈಫಲ್ಲಿ ತುಂಬ ತುಂಬ ರೇರು. ಸೊ ಆಗೋದೆಲ್ಲ ನಮ್ಮ ಖುಷಿಗೋಸ್ಕರ ಅಂತ ಈ ಲಾರೀಲಿ ಬಂದ್ವಿ. ಇಳಿದು ಲಾರಿ ಅಣ್ಣಗೆ ನಾವು ಇವಾಗ ಇಳಿದ್ವಿ.
ಅಣ್ಣ, ಶುಕ್ರಿಯಾ, thank you. ನಮ್ಮ ಅಣ್ಣರು ನಮಗೆ ಗಾಡಿಯಿಂದ ಹೆಲ್ಪ್ ಮಾಡಿದ್ರು, ಅವರಿಬ್ರಿಗೂ thank you. Bye, happy happy journey, take care.
Guys, ಇಷ್ಟೊತ್ತು ನೋಡಿದ್ದು ಟೆಂಪಲ್ಲು ಮತ್ತು ಬ್ರಿಡ್ಜು. ನೆಕ್ಸ್ಟ್ ಪಾರ್ಟ್ 2ದಲ್ಲಿ ಬೋಟಿಂಗ್ ಹೆಂಗಿರುತ್ತಾ, ಕೆರೆಯಲ್ಲಿ ಏನೇನು ಮಾಡಿಸ್ತಾರೆ ಆ್ಯಕ್ಟಿವಿಟೀಸ್ನ, ಯಾವ ಥರ ಎಂಜಾಯ್ಮೆಂಟ್ ಸಿಗುತ್ತಾ ಅನ್ನೋದನ್ನ ನೆಕ್ಸ್ಟ್ ಪಾರ್ಟ್ 2ದಲ್ಲಿ ಹಾಕ್ತೀನಿ. ಸೊ ಲೆಂತ್ ಭಾಳ ಆಗುತ್ತಂತ ಪಾರ್ಟ್ 1ಗೆ ಟೆಂಪಲ್ಲು ಮತ್ತು ಇಷ್ಟೆಲ್ಲ ಮುಗಿಸಿದ್ದೀನಿ. Thank you so much for watching.